Everyone, welcome to Food Crush Meghu Vlogs. ನಾನು ನಿಮ್ಮ ಮೇಘ್ನ. ನಾನಿವತ್ತು ನಿಮಗೆ ಹೋಟೆಲ್ ಶೈಲಿಯಲ್ಲಿ ಮೊಸರನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ರುಚಿಯಾದಂಥ ರೆಸಿಪಿ. ಸೇಮ್ ಹೋಟೆಲ್ನಲ್ಲಿ ಹೇಗೆ ತಿಂತೀರಲ್ಲ ಅದೇ ಟೇಸ್ಟೇ ಇರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಮೊದಲಿಗೆ 1 ಕಪ್ ರೈಸ್ ಮಾಡಿಟ್ಕೊಂಡಿರಬೇಕು. ತುಂಬ ಮೆತ್ತಗೆ ಮಾಡಿಟ್ಕೊಂಡಿರಬೇಕು. ನಾನು ಆಲ್ರೆಡಿ ಮಾಡ್ಕೊಂಡಿದ್ದೆ ರೈಸ್ನ. ಈ ಕಡೆ ಚಿಕ್ಕದಾಗಿ ಒಗ್ಗರಣೆ ಹಾಕೋಣ. 1-2 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಜೀರಿಗೆ, ಜೀರಿಗೆ ಚಟಪಟ ಸಿಡಿದ ಮೇಲೆ 2 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಕರಿಬೇವು, ಖಾರಕ್ಕೆ ತಕ್ಕಂತೆ 2 ಹಸಿಮೆಣಸಿನ್ಕಾಯಿ, 2 ಒಣ ಮೆಣಸಿನ್ಕಾಯಿ ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಮಾಗಾಡಿಸಿ ಗ್ಯಾಸ್ ಆಫ್ ಮಾಡಿ. ರೈಸ್ಗೆ ಅರ್ಧ ಕಪ್ ಹಾಲು, ಅರ್ಧ ಕಪ್ ಕೆನೆ ಹಾಕ್ತಾಯಿದ್ದೀನಿ. ಕೆನೆ ಬದಲಿಗೆ ಕ್ರೀಮ್ ಇತ್ತಂದರೆ ಕ್ರೀಮ್ ಹಾಕ್ಬೋದು. ಕೆನೆನೇ ಇತ್ತಂದರೆ ಅರ್ಧ ಕಪ್ ಕೆನೆ ಹಾಕಿ 1 ಬೌಲ್ ಫುಲ್ ಮೊಸರು ಹಾಕಿ ಚೆನ್ನಾಗಿ ಕಲಸಿ, ಫುಲ್ ಎಲ್ಲ ಕಡೆಯೂ ಅನ್ನಕ್ಕೆ ಬೆರೆತ್ಕೊಳ್ಳೋ ಥರ ಕಲಸಿ, ಜೊತೆಗೆ ಒಗ್ಗರಣೆನೂ ಹಾಕಿ ಎಲ್ಲ ಕಡೆಗೂ ಚೆನ್ನಾಗಿ ಕಲಸಿ. ರುಚಿಗೆ ಬೇಕು ಅಂದರೆ ಉಪ್ಪು ಹಾಕ್ಕೊಳ್ಳಿ. ನಾನು ಮುಂಚೆನೇ ರೈಸಿಗೆ ಉಪ್ಪು ಹಾಕಿದ್ದೆ, ಟೇಸ್ಟ್ ನೋಡಿ ಉಪ್ಪು ಹಾಕ್ಕೊಳ್ಳಿ. ಸರ್ವ್ ಮಾಡ್ತೀನಿ ಅನ್ನೋ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ದಾಳಿಂಬೆಹಣ್ಣು ಹಾಕಿ ಎಲ್ಲ ಕಡೆಗೂ ಚೆನ್ನಾಗಿ ಕಲಿಸ್ಬಿಟ್ಟು ಲಾಸ್ಟಿಗೆ ಸರ್ವ್ ಮಾಡುವಾಗ ಇಲ್ಲ ದ್ರಾಕ್ಷಿ, ಒಣ ದ್ರಾಕ್ಷಿ ಇದ್ದರೆ ಒಣ ದ್ರಾಕ್ಷಿ, ಇಲ್ಲ ದ್ರಾಕ್ಷಿ ಹಣ್ಣನ್ನು ಹಾಕಿ ಸರ್ವ್ ಮಾಡಿಕೊಡಿ. ತುತ್ತು ಜಾಸ್ತಿನೇ ತಿಂತಾರೆ. ಹೋಟೆಲ್ ಶೈಲಿ ಥರನೇ ರುಚಿಯಾಗಿರುತ್ತೆ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.